ಮಾಡ್ತಾರೆ ಅಂತಂದ್ರೆ ಮ್ಯೂಸಿಕ್ ಹಾಕ್ತಾರೆ ನೈಟಲ್ಲಿ.
ಹಾ ಹಾ ಹಾ
ಒಂದಕ್ಕಿಂತ ನಾಲ್ಕು ಪಟ್ಟು ಬೆಳೆ ಜಾಸ್ತಿ ಬರುತ್ತೆ. ಹಾ, ಅದ್ ಯಾಕೆ ಬರುತ್ತೆ ಹಂಗಿದ್ರೆ?
ಓಹೋ ಹೋ
ಮ್ಯೂಸಿಕ್ ಅದಕ್ಕೇನ್ ಕೇಳತ್ತಾ?
ಮಾಡ್ತೀರಿ.
ನಾನು ಸೋಮವಾರದಿಂದ ಶುಕ್ರವಾರದವರೆಗೂ ಅಡ್ವೊಕೇಟ್, ಶನಿವಾರ ಭಾನುವಾರ ರೈತ.
ಹಾ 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 ಸಣ್ಣದಾಗಿದೆ.
ಇಲ್ಲ, ದೊಡ್ಡದು ಇದೆ, ಇಲ್ಲಿ ನೋಡಿ ದೊಡ್ಡದಿದೆ, ಬೇಕಾದಷ್ಟಿದೆ.
ಹೌದಾ? ಓ ಓಹೋ ಅಲ್ಲ, ಅದು ಅಷ್ಟು ಸಣ್ಣ ಗಿಡದಲ್ಲಿ ಆಗಿದೆ.
ಹಾ, ಇಲ್ಲಿ ನೋಡಿ, ನಾವಂತೀವಿ ಕಳೆ ಗಿಡ ಅಂತ.
ಹಾ ಹಾ
ಬೇಸಿಗೆಗಾಲದಲ್ಲಿ ಏನಾಗುತ್ತೆ ಅಂದ್ರೆ ಗಿಡಕ್ಕೆ ನೀರ್ ಕಡಿಮೆ ಜಾಸ್ತಿ ಬೇಕಾಗತ್ತೆ.
ಹಾ ಹೌದು.
ಕಡಿಮೆ ಸಾಕು ಅಂತಂದ್ರೆ ಈ ತರ ಗಿಡನ ಬಿಟ್ಬಿಡ್ಬೇಕು ಅದನ್ನ.
ಹಾ ಸುತ್ತ.
ಇದು ಇನ್ಸುಲಿನ್ ಗಿಡ.
ಹಾ ಅಂದ್ರೆ ಹೇಗೆ ಅದು ಇನ್ಸುಲಿನ್ ಅಂತ ಹೇಳಿದ್ರೆ?
ಇದು ಶುಗರ್ ಇದ್ದವ್ರಿಗೆ ಇದನ್ನ ತಿಂದ್ರೆ, ಒಂದು ಎಲೆಯನ್ನ ಬೆಳಗ್ಗೆ ದಿನ ತಿಂತ ಬಂದ್ರೆ ಕಂಟ್ರೋಲ್ ಆಗತ್ತೆ ಶುಗರ್.
ಹಾ ಹಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳಿಗ್ಗೆ ಬೆಳಿಗ್ಗೆ ಬೆಂಗಳೂರಿಗೆ ಬಂದೆ. ಹೈದರಾಬಾದ್ ಹೋಗ್ಬೇಕಿತ್ತು. ಬರುವಾಗ ನಮ್ಮ ಸ್ನೇಹಿತರಾಗಿರುವಂತಹ ಹೈಕೋರ್ಟ್ ವಕೀಲರಿವರು ಸುಬ್ರಹ್ಮಣ್ಯ ಹೆಗಡೆ ಅಂತೇಳಿ, ಸಾಗರದ ಕಡೆಯವರು. ನಿಮಗೊಂದು ಆಶ್ಚರ್ಯ ಆಗ್ಬೋದು, ಬೆಂಗಳೂರಿನಂಥ ಸಿಟಿಯಲ್ಲಿ ಕೆಲಸದ ಒತ್ತಡ, ಅದರ ಮಧ್ಯದಲ್ಲಿ ಜಾಗ ಕಡಿಮೆ, ಅಂಥದ್ರಲ್ಲಿ ಅವರ ಜೆ ಪಿ ನಗರದ ಮನೆಯಲ್ಲಿ ಮನೆ ಮೇಲ್ಗಡೆ ನೂರಾರು ವೆರೈಟಿಯ ತರಕಾರಿ, ಹಣ್ಣುಗಳು ಮತ್ತು ಮಲೆನಾಡಿನ ವಿಶೇಷವಾಗಿರುವಂಥ ಗಿಡಗಳು, ಬಾಳೆಯನ್ನು ಕೂಡ ಟೆರಿಸ್ನ ಮೇಲ್ಗಡೆ ಬೆಳೆದಿದ್ದಾರೆ. ಅಂತಹ ಒಂದು ತೋಟವನ್ನು ತೋರಿಸೋದಕ್ಕೋಸ್ಕರ ನಾನು ಜೆ ಪಿ ನಗರಕ್ಕೆ ಬಂದಿದ್ದೇನೆ. ಬನ್ನಿ, ಏನೇನು ಬೆಳೆದಿದ್ದಾರೆ ಅನ್ನುವಂಥ ಸಂಗತಿಯನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ಆರಾಮ್ ಸರ್, ನೀವ್ ಹೇಗಿದ್ರಿ?
ಹಾ ಆರಾಮ. ಒಂದು ಕಡಿಮೆ ಜಾಗದಲ್ಲಿ ಒಂದು ಮಾಡೆಲ್ ಆಗಿ ಮಾಡುವಂಥ ಸಿಸ್ಟಮ್ ಅಲ್ಲ, ಯಾವ್ದೆಲ್ಲ ಬೆಳೆದಿದ್ರಿ?
ಹೌದು. ಇದು ಪಪ್ಪಾಯಿ, ಇದು ನುಗ್ಗೆ.
ಹಾ ನುಗ್ಗೆ.
ಹೌದು.
ಹಾ
ಇದೊಂದು ಜಾತಿ ಹಣ್ಣಿನ ಗಿಡ, ಕ್ರೀಮ್ ಫ್ರೂಟ್ ಅಂತ ಇದು.
ಹಾ ಕ್ರೀಮ್ ಫ್ರೂಟ್.
ಹಾ ಹೌದು. ಇದು ಇನ್ಸುಲಿನ್ ಗಿಡ.
ಹಾ ಅಂದ್ರೆ ಹೇಗೆ ಅದು ಇನ್ಸುಲಿನ್ ಅಂತ ಹೇಳಿದ್ರೆ?
ಇದು ಶುಗರ್ ಇದ್ದವ್ರಿಗೆ ಇದನ್ನ ತಿಂದ್ರೆ, ಒಂದು ಎಲೆಯನ್ನ ಬೆಳಗ್ಗೆ ದಿನ ತಿಂತ ಬಂದ್ರೆ ಕಂಟ್ರೋಲ್ ಆಗತ್ತೆ ಶುಗರ್.
ಹಾ ಹಾ ಹಾಗೆ ಕಂಟ್ರೋಲ್ ಆಗಿದಾ
ತುಂಬಾ ನನಗೆ ಆಗಿದೆಯಲ್ಲ, ಹಾ ನನಗೆ ಆಗಿದೆ, ಆಯ್ತು.
ಅಲ್ಲ? ನಿಮ್ಗೆ ಶುಗರ್ ಇತ್ತಾ?
ಇವಾಗ ಕಂಟ್ರೋಲ್ ಇದೆ, ಯಾವ ಮಾತ್ರನೂ ತಗೊಳ್ಳಲ್ಲ.
ಹಾ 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 ಡೈಲಿ ಒಂದೆಲ್ಲ ತಿಂತೀರಿ ಏನು? ಹುಳಿ ಇರ್ತದೆ?
ಡೈಲಿ ಡೈಲಿ ಒಂದು ಹುಳಿ ಬರುತ್ತೆ.
ಹಾ ಹಾಗೆ ಹಾಗೆ ಬೇಕಾ?
ಹಾ, ಹುಳಿ ಬರುತ್ತೆ. ಹಾ, ಹಾಗೆ ಆಗಿದ್ದು ತಿಂದ್ರೆ ಆಯ್ತು, ಬೇರೆ ಏನೋ ನೀರು ಕುಡಿಯೋದು ಬೇಡ, ಎಂಥದ್ದು ಬೇಡ, ಅದಕ್ಕೆ ಯಾವುದು ಬೇಡ.
ಜ್ಯೂಸ್ ಗೀಸ್ ಏನ್ ಮಾಡೋದು ಬೇಡ.
ಇದು ಸಪೋಟ, ಈ ಸಪೋಟ ಕಾಯಿ ಆಗಿದೆ.
ಹಾ ಹಾ ಸಪೋರ್ಟ್ ಆಗಿದೆ.
ಟೆರೆಸ್ನ ಮೇಲ್ಗಡೆ ಸುಮಾರು ಒಂದು ಇನ್ನೂರೈವತ್ತು ವೆರೈಟೀಸ್ ಇದೆ.
ಇನ್ನೂರೈವತ್ತು ವೆರೈಟೀಸ್ ಇದೆ.
ಹೌದು,
ಎಷ್ಟು ವರ್ಷದಿಂದ ಇದನ್ನು ಕಲೆಕ್ಟ್ ಮಾಡ್ತೀರಿ?
ಆಲ್ಮೋಸ್ಟ್ ಅಲ್ಲಿ ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತು.
ಹತ್ತು ವರ್ಷ.
ಏನಿದಕ್ಕೆ ಪ್ರೇರಣೆ ನಿಮಗೆ ಇದನ್ನು ಕಲೆಕ್ಟ್ ಮಾಡ್ಲಿಕ್ಕೆ?
ಪ್ರೇರಣೆ ಅಂದ್ರೆ ನಾನು ಬಂದಿರೋದೇ ಕೃಷಿ ಕುಟುಂಬದಿಂದ.
ಹಾ ಹಾ
ನಮ್ದು ಮಲೆನಾಡು. ಬೆಂಗಳೂರಿನಲ್ಲಿ ಮಾಡೋದು ಹೇಗೆ, ಕೆಳಗಡೆ ಭೂಮಿ ಸಿಗಲ್ಲ, ಹಾಗಾಗಿ ಮನೆ ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಮಾಡಿದ್ದು ಒಂದು.
ಹಾ ಹೌದು. ಹಾ
ಆಮೇಲೆ ಇದರಲ್ಲಿ ಮಾಡೋದ್ರಿಂದ ಒಂದು ನೆಮ್ಮದಿ.
ಹಾ
ನಾವು ಊರಲ್ಲಿ ಇದ್ದ ಅನುಭವ ನಮ್ಗೆ. ಈಗ ಊರಿಗೆ ಹೋಗ್ತೀನಿ ಅಂತಂದ್ರೆ it will take time to travel, ಅಲ್ಲಿ ಹೋಗ್ಬೇಕು ಮತ್ತೆ ಬರಬೇಕು, ಟೈಮ್ ಇರಲ್ಲ.
ಹಾ ಹಾ ಹೌದು.
ಇವಾಗ ನೋಡಿ, ನನಗೆ ಇಲ್ಲಿ ಬಂದ್ರೆ ಊರಿಗೆ ಬಂದಂಗೆ ಫೀಲ್ ಆಗತ್ತೆ ನಂಗೆ.
ಅಲ್ಲ, ಆ ರೀತಿ.
ಆಮೇಲೆ ಎಲ್ಲ ಇರೋದು ಇಲ್ಲಿರೋದು ಅಷ್ಟುನು ಎಲ್ಲ ಮಲ್ ಮಲ್ನಾಡ್ದೇನೆ.
ಹಾ ಮಲೆನಾಡು ಧನಿಯ.
ಹೌದು, ಇದು ಮೂರ್ ಮೂರ್ ಅಡಿ ಇದೆ ಅಷ್ಟೇನೆ, ಮೂರ್ ಅಡಿ ಇದೆ.
ಹಾ ಮೂರು ಅಡಿಯಲ್ಲಿ ಹಾಕುವಂಥದ್ದಲ್ಲ.
ಹೌದು. ಈ ಮಲ್ನಾಡಲ್ಲಿ ಒಂದೆಲಗ ಅಂತೀವಿ ಇದಕ್ಕೆ.
ಹಾ
ಇದರದ ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು.
ಹಾ ಹಾ
ಆಮೇಲೆ ಮಕ್ಕಳು ಸಣ್ಣ ವಯಸ್ಸಿಂದ ಮೂರು ವರ್ಷದಿಂದ ಇದನ್ನ ಕುಡಿಸಿದ್ರೆ ಬುದ್ಧಿ ಚುರುಕಾಗತ್ತೆ.
ಹಾ ಹಾ
ಅದಕ್ಕೆ ಬ್ರಾಹ್ಮಿ ಅಂತ ಹೆಸರು ಇದಕ್ಕೆ.
ಅಲ್ಲ, ಜ್ಞಾನಶಕ್ತಿ.
ಹೌದು, ಜ್ಞಾನ ಶಕ್ತಿಗೋಸ್ಕರ ಇದಿರೋದು ಆಕ್ಚುಲಿ. ಆಮೇಲೆ ಆರೋಗ್ಯ, ದಿನಕ್ಕೊಂದು ಜ್ಯೂಸ್ ಮಾಡಿ ಕುಡಿಬೋದು ಇದನ್ನ.
ಹಾ ಅಲ್ಲ, ಹೇಗೆ ಜ್ಯೂಸ್ ಮಾಡೋದು?
ಹಾ ಸರ್, ಇದನ್ನ ಎಲೆ ಕಿತ್ಕೊಳ್ಳಿ, ಎಲೆಕ್ಕಿಂತ ಇದರಲ್ಲಿ ಬೇರು ಬರುತ್ತೆ.
ಹಾ
ಇದಿಷ್ಟನ್ನು ಯೂಸ್ ಮಾಡ್ಬೋದು, ಬರೀ ಎಲೆ ಒಂದೇ ಅಲ್ಲ.
ಹಾ ಹಾ ಗೊತ್ತಾಯ್ತು.
ನಮ್ಮಲ್ಲಿ ಏನ್ ಅನ್ಕೊಂತಾರೆ ಅಂದ್ರೆ ಬರೀ ಎಲೆ ಮಾತ್ರ ಯೂಸ್ ಮಾಡ್ಬೋದು ಅಂತ.
ಹಾ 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 ಹಾ
ಇದು ಪೂರ್ತಿ ಯೂಸ್ ಮಾಡ್ಬೇಕು. ಇದನ್ನ ಮಾಡಿ ಮಿಕ್ಸಿಗೆ ಹಾಕಿ ಅಥವಾ ಕಲ್ಲಿದ್ರೆ ರುಬ್ಬಿ ಅದಕ್ಕೊಂದ್ ಸ್ವಲ್ಪ ತೆಂಗಿನ ತುರಿ ಹಾಕಿ, ಜೀರಿಗೆ ಹಾಕಿ, ಒಂದ್ ಸ್ಪೂನ್ ಬೆಲ್ಲ ಹಾಕಿ, ನಿಮಗೆ ಕುಡಿಲಿಕ್ಕೆ ತಂಬುಳಿ ರೆಡಿ.
ಹ್ಮ್ ಹಾ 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 ಅಲ್ಲ
ಹಾ, ಆರೋಗ್ಯವಂತ ತಂಬುಳಿ. ಹ್ಮ್, ಸಿಹಿ ತಂಬುಳಿ.
ಅಲ್ಲ, ಸಿಹಿ ತಂಬುಳಿ. ಹಾ
ಆ ಬೆಲ್ಲ ಹಾಕದಿದ್ರೆ ಚಪ್ಪೆನೂ ಮಾಡ್ಕೊಬೋದು ಅದನ್ನ.
ಹೌದು, ಹುಳಿ ಆಗ್ಬೋದು.
ಹಾ, ಮಾಡ್ಕೋಬೋದು ಅದನ್ನ. ಇದು ಎಲ್ಲರೂ ಅನ್ನೋದು ಏನಂದ್ರೆ ಕಳೆ ಗಿಡ ಕಿತ್ತಾಕಿ ಅಂತ ಅಲ್ಲ, ಇದು ಗರ್ಕೆ.
ಹಾ ಹಾ ಹಾ
ನೀವು ಇದರದ್ದು ಜ್ಯೂಸ್ ಮಾಡಿ ಕುಡಿಬೋದು.
ಅದಾದ್ರು ಜ್ಯೂಸ್ ಆಗುತ್ತಾ?
ಹೌದು, ಗರ್ಕೆಯನ್ನ ತೆಗೆದು ಜ್ಯೂಸ್ ಮಾಡಿ, ಇದಕ್ಕೇನು ಮಿಕ್ಸೇ ಮಾಡಬೇಡಿ ನೀವು.
ಹಾ ಹಾ ಹಾ
ಬರೀ ನೀರ್ ಹಾಕಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ರಸ ಬರುತ್ತಲ್ವಾ, ಅದಕ್ಕೆ ಒಂಚೂರು ನಿಂಬೆಹಣ್ಣು ಹಾಕೊಂಡು ಅಥವಾ ಒಂಚೂರು ಉಪ್ಪು ಹಾಕೊಂಡು ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದು.
ಹಾ ಹಾ ಹ್ಮ್ ಹ್ಮ್ ಹಾ
ನೋಡಿ, ಇದು ಆಮೇಲೆ ಇನ್ನೊಂದು ನಾವಂತೀವಿ ಕಳೆ ಗಿಡ ಅಂತ.
ಹಾ ಹಾ
ಬೇಸಿಗೆಗಾಲದಲ್ಲಿ ಏನಾಗುತ್ತೆ ಅಂದ್ರೆ ಗಿಡಕ್ಕೆ ನೀರ್ ಕಡಿಮೆ ಜಾಸ್ತಿ ಬೇಕಾಗತ್ತೆ.
ಹಾ ಹೌದು.
ಕಡಿಮೆ ಸಾಕು ಅಂತಂದ್ರೆ ಈ ತರ ಗಿಡನ ಬಿಟ್ಬಿಡ್ಬೇಕು ಅದನ್ನ.
ಹಾ ಸುತ್ತ ಬಿಸಿಲು ತಾಗದಾಗೆ.
ಹೌದು, ಅದೇನ್ ಮಾಡತ್ತೆ ಅಂತಂದ್ರೆ ಬಿಸಿಲು ತಾಗಲ್ಲ, ನೀರನ್ನ ಹಿಡಿದಿಟ್ಕೊಳತ್ತೆ.
ಹಾ
ಆಮೇಲೆ ಇದಕ್ಕೆ ವಿಶೇಷವಾಗಿ ಬೇರೆ ಅಂತ ಗೊಬ್ಬರ ಬೇಡ ಅದಕ್ಕೆ, ನೀವು ಗಿಡಕ್ಕೆ ಹಾಕಿರೋ ಗೊಬ್ಬರದಲ್ಲೇ ಬೆಳ್ಕೊಳ್ಳುತ್ತೆ.
ಹೌದಾ? ಹೌದು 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 ಹೌದು.
ಹಾ,
ಇದೇ ಯಾವುದೊಂದು ವಿಶೇಷ ಗಿಡ
ರಾಜನಲ್ಲಿ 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 ಅಂತಂದ್ರೆ ಬೆಳೆನಲ್ಲಿ ಗೊಂಚು ಗೊಂಚಲಾಗಿ ಬಿಡ್ತದೆ.
ರಾಜನೆಲ್ಲಿ? ಅಲ್ಲ, ನಾರ್ಮಲ್ ನೆಲ್ಲಿ ಅಲ್ಲ ಇದು. ಹಾ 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 ಅಲ್ಲ, ಕರೆಕ್ಟ್ ಕರೆಕ್ಟ್.
ಉಪ್ಪಿನಕಾಯಿಗೆಲ್ಲ ಹಾಕ್ತೀವಿ, ನೀವು ನೋಡಿ ನೋಡಿರ್ಬೋದು, ಗೊಂಚಲಾಗಿ ಬಿಡ್ತದೆ ಗೊತ್ತಾ?
ಹಾ, ನಮ್ಮ ಸೈಡಲ್ಲಿ ಕೇರಳದವರೆಲ್ಲ ರೋಡ್ ಸೈಡಲ್ಲಿ ಮಾಡ್ತಾ ಇರ್ತಾರೆ ಅದನ್ನು ಉಪ್ಪು ನೀರಿಗೆ ಹಾಕಿ ಅಲ್ಲ ತಿನ್ಲಿಕ್ಕೆ.
ಹಾ ಹಾ, ಇದೆ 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 ಇದೇ ರಾಜನಲ್ಲಿ
ಓ, ಇದೊಂದು ಕಳ್ಳಿ.
ಅಲ್ಲ, ಇದು ಕಳ್ಳಿ ಅಲ್ಲ, ಇದು ಇದು ಡ್ರ್ಯಾಗನ್ ಫ್ರೂಟ್.
ಹಾ ಓ, ಡ್ರ್ಯಾಗನ್ ಫ್ರೂಟ್ ತಂದಿದ್ರಿ.
ಹೌದು, ಡ್ರ್ಯಾಗನ್ ಫ್ರೂಟು ಇದೆ.
ಹಾ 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 ಹೂ ಬಿಡ್ಲಿಕ್ಕೆ ಶುರು ಆಗಿದೆ.
ಹಾ, ಡ್ರ್ಯಾಗನ್ ಫ್ರೂಟ್ ನೋಡಿ ಆಗ್ತಾ ಇದೆ. ಇಲ್ಲ ಹಾಗಿದೆ, ಇಲ್ಲ ಹೂ ಬಿಟ್ಟಿದೆ ನೋಡಿ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ ಹೂ ಬಿಟ್ಟಿದಲ್ಲ,
ಹಾ, ಇದೆ. ಅದು ಮೊದಲನೇದು ಹೂ ಆಗಲ್ಲ, ಫಸ್ಟ್ ಟೈಮ್ ಇದೆಯಲ್ಲ ಅದು ಬರಲ್ಲ ಅದು.
ಗೊತ್ತಾಯ್ತು. ಹೌದು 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 ಹೌದು.
ಇದು ಪಾರಿಜಾತ.
ಹಾ
ಪಾರಿಜಾತದ ಬಗ್ಗೆ ನಿಮ್ಗೆ ಏನ್ ಗೊತ್ತು?
ನಮ್ಗೆ ಹಾ ನಂಗೇನು ಗೊತ್ತಿಲ್ಲ, ಒಟ್ಟೊಂದು ದೇವರಿಗೆ ಸಂಬಂಧಪಟ್ಟಿರುವಂಥದ್ದು ಗೊತ್ತು.
ನೀವೆಲ್ಲ ಕಡೆ ತಿರುಗಾಡ್ತೀರಲ್ಲ, ಪಾರಿಜಾತ ಅಂದ್ರೆ ಏನು, ಏನ್ ಗೊತ್ತು ಅಲ್ವಾ?
ಹಾ ಹಾ
ಅಷ್ಟೇ ಅಲ್ಲ ನೋಡಿ, ಅದೇ ನಮ್ಮಲ್ಲಿರುವ ವಿಶಿಷ್ಟತೆ ಏನು ಗೊತ್ತಾ?
ಹಾ
ನಮ್ಮ ಭರತ ಭೂಮಿಯಲ್ಲಿರ್ತಕ್ಕಂಥ ವಿಶಿಷ್ಟತೆ ಹೇಳ್ತೀನಿ ನಿಮ್ಗೆ.
ಹಾ ಹಾ
ಪ್ರತಿಯೊಂದು ಗಿಡಕ್ಕೂ ದೇವರಿಗೂ ನಾವು ಹೂ ಹಾಕ್ತಿವಿ, ಆ ಗಿಡದಲ್ಲೂ ಔಷಧಿ ಇದೆ.
ಹೌದು ಹೌದು
ನಾವು ಧನ್ವಂತರಿ ಅಂತ ಕರಿತೀವಲ್ಲ ದೇವರಿಗೆ, ಸುಮ್ಮನೆ ಅಲ್ಲ ಅದು.
ಹೌದು.
ನೋಡಿ, ಜ್ವರ ಬಂದ್ರೆ ಏನ್ ಮಾಡಿ, ಈ ಗಿಡದ ಎಲೆ ಇದೆಯಲ್ಲ, ಈ ಗಿಡದ ಎಲೆಯ ಕಷಾಯ ಮಾಡಿ ಕುಡೀರಿ.
ಹಾ ಹಾ ಹಾ
ಇದಕ್ಕೆ ಈ ಗಿಡದ ಒಂದು ಎಲೆ ತಗೊಳ್ಳಿ, ಮಾವಿನ ಎಲೆಯನ್ನು ಒಂದು ತಗೊಳ್ಳಿ, ಕಷಾಯ ಮಾಡಿ ಕುಡೀರಿ.
ಹಾ ಹಾ ಹಾ
ನಿಮಗೆ ಇಪ್ಪತ್ನಾಲ್ಕು ತಾಸಲ್ಲಿ ಎಂತ ವೈರಾಣು ಜ್ವರ ಇದ್ರೂ ನಿವಾರಣೆ.
ಹಾ ಪಾರಿಜಾತದ ಎಲೆ ಅಲ್ಲ.
ಹೌದು,
ಇದು ಸಂಗತಿ ಗೊತ್ತಿರ್ಲಿಲ್ಲ ನಂಗೆ. ನಂಗೆ ಇದನ್ನು ದೇವರದ್ದೊಂದು ಬಾರಿ ಮನೇಲಿ ಇರಬೇಕು, ಅಶ್ವತ್ಥ ಇದ್ದಾಗ ಇದೊಂದು.
ಇಲ್ಲ ಅಶ್ವತ್ಥ ಇದ್ದಾಗೆ, ಬಟ್ ಇದು ಎಲೆ ಇದೆಯಲ್ಲ ಅದರಲ್ಲಿ ಅಷ್ಟು ಔಷಧಿ ಗುಣ ಉಂಟಿದೆ.
ಹಾ ಹಾ ಇಲ್ಲಿ ಪೇರ ಎಳೆಯೋ ಇದೆ ಅಲ್ಲ.
ಹೌದು, ಪೇರ್ಲೆ ಗಿಡ.
ಹಾ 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 ನಾರ್ಮಲ್ ಊರಿದ್ದು.
ಇದು ಕಸಿ ಪೇರ್ಲೆ ಅಲ್ಲ, ನಾರ್ಮಲ್ ಪೇರ್ಲೆ ಇದು ಊರಿಂದು.
ಹಾ
ನಾನು ನಿಮ್ಗೆ ಇದ್ರದ್ದು ಹಣ್ಣು ಕಿತ್ತಿಟ್ಟಿದ್ದೀನಿ, ಕೊಡ್ತೀನಿ, ತೋರಿಸ್ತೀನಿ. ಹಾ ಹೌದು, ಅದು ಬಿಳೆ ಅಂಜೂರ ಇಲ್ಲ, ದೊಡ್ಡದು ಇದೆ.
ಅಲ್ಲ, ಹಣ್ಣಾಗಿದೆ ಅಲ್ಲ, ಸಣ್ಣದಾಗಿದೆ. ಹೌದಾ?
ಇಲ್ಲಿ ನೋಡಿ, ದೊಡ್ಡದಿದೆ, ಬೇಕಾದಷ್ಟಿದೆ.
ಓ ಓಹೋ ಅಲ್ಲ, ಅದು ಅಷ್ಟು ಸಣ್ಣ ಗಿಡದಲ್ಲಿ ಆಗಿದೆ.
ಹಾ, ಎಲ್ಲಿ ನೋಡಿ, ಸಾಕಾಗ ಆಗಿದೆಯಲ್ಲ, ಅಲ್ಲ ಆಗಿದೆಯಲ್ಲ.
ಇದಕ್ಕೆ ಜಾಗ ಸಾಕಾಗ್ತದಾ? ಎಷ್ಟಾಗತ್ತೆ ಆಗ್ತದೆ ಅಲ್ಲ.
ಮನೆಗೆ ಹೂವಷ್ಟು ಪೂಜೆಗೆ ಇಲ್ಲಿಂದ ನೆನೆ.
ಆ, ಬೇರೆ ಬೇರೆ ಮಲ್ಲಿಗೆಗಳಿದೆ ಅಲ್ಲ.
ಹೌದು, ಇದು ಒಂದು ಸುತ್ತಿನ ಮಲ್ಲಿಗೆ, ಇದು ಏಳು ಸುತ್ತಿನ ಮಲ್ಲಿಗೆ ಇದು.
ಇದು ಹಾ ಏಳು ಸುತ್ತ ಅಂದ್ರೆ ಅದ್ರಲ್ಲಿ ಅಷ್ಟೇ ಇದಿರ್ತದಲ್ಲ.
ಹೌದು, ಎಲ್ಲಿ ನೋಡಿ,
ಹಾ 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 ಹಾ
ಅದು ಇವತ್ತು ಕೊಯ್ದಿದ್ದೀವಿ ಪೂಜೆಗೆ, ಬೆಳಗ್ಗೆ ಕೊಯ್ದು ಬಿಡ್ತೀವಿ.
ಹಾ ಅದಕ್ಕೆ ಏಳು ಸುತ್ತು ಅಂತ ಹೇಳುದಲ್ಲ.
ಅಲ್ಲ, ಬೆಳಗ್ಗೆ ಕಿತ್ತು ಬಿಡ್ತೀವಿ ಅದನ್ನ, ಬೆಳಗ್ಗೆ ಪೂಜೆಗೆ ಬೇಕಲ್ಲ ನಮ್ಗೆ, ಅದಕ್ಕೆಲ್ಲ ಕಿತ್ತು ಬಿಡ್ತೀವಿ ಅದನ್ನ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ ಸಹಜವಾಗಿ ಜ
ನೋಡಿ, ಈಗ ಗರಿಕೆ ಎಲ್ಲ ಏನ್ ಮಾಡ್ತೀವಿ ಅಂದ್ರೆ ಒಂದ್ ಒಂದ್ಸತಿ ಆದ್ಮೇಲೆ ಎಲ್ಲ ಕಟ್ ಮಾಡ್ಬಿಡ್ತೀವಿ.
ಹಾ ಹ್ಮ್
ನೋಡಿ, ಇದು ಯಾ ನಮ್ಮ ಗಿಡಕ್ಕೆ ಯಾವ್ದು ಹಾರ್ಮ್ ಇಲ್ಲ ಅದು.
ಹಾ ಇದು ಚೆನ್ನಾಗಿ.
ನೋಡಿ, ಇದರಿಂದ ಹಾರ್ಮ್ ಆಗೋಂಗಿದ್ದಿದ್ರೆ ಈ ಗಿಡ ಯಾಕೆ ಇಷ್ಟೊಂದು ಹೂ ಬಿಡ್ತಾ ಇತ್ತು?
ಹಾ ಹೌದೌದೌದೌದು ಕರೆಕ್ಟ್.
ಆಕ್ಚುಲಿ ಇದು ಸಾಯಿಲ್ ಪ್ರೊಟೆಕ್ಟರ್,
ಹಾ ಅಲ್ಲ, ಸೇಫ್.
ಸೇಫ್,
ಹಾ ಮಣ್ಣನ್ನು ರಕ್ಷಣೆ ಮಾಡ್ತದೆ
ಮಣ್ಣನ್ನು ರಕ್ಷಣೆ ಮಾಡುತ್ತೆ, ಗೊಬ್ಬರನು ರಕ್ಷಣೆ ಮಾಡುತ್ತದು.
ಅಲ್ಲ.
ಆಮೇಲೆ ಮಣ್ಣು ಡ್ರೈ ಆಗದಿರಂಗ್ ನೋಡ್ಕೊಳ್ಳುತ್ತೆ ಬಿಸಿಲಿಂದ.
ಹಾ ಎಲ್ಲದರ ಬುಡದ್ರು ಇಟ್ಟಿದ್ದೀರಲ್ಲ.
ಎಲ್ಲ ಬುಡಕ್ಕೂ ಹಾಕಿಟ್ಟಿದೀವಿ.
ಇಷ್ಟೆಲ್ಲ ಮಾಡುವಾಗ ನಿಮ್ಮ ವೃತ್ತಿ ಏನು ಅಂತ ಜನರಿಗೆ?
ನಾನು ವೃತ್ತಿಯಲ್ಲಿ ಅಡ್ವೊಕೇಟ್, ರಜಾ ಬಂದ್ರೆ ರೈತ
ಹಾ ಅಲ್ಲ, ಅಡ್ವೊಕೇಟ್ ಅಂತ ಹೇಳಿದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೆ ಕೆಲಸ ಇರ್ತದೆ ಅಂತ ನಾವೆಲ್ಲ ನೋಡಿರುವಂಥದ್ದು.
ಇರ್ತದೆ.
ನಿಮ್ಗೆ ನೀವು ಹೇಗೆ ಅದನ್ನು ಅಡ್ಜಸ್ಟ್ ಮಾಡ್ತೀರಿ?
ನಾನು ಸೋಮವಾರದಿಂದ ಶುಕ್ರವಾರದವರೆಗೂ ಅಡ್ವೊಕೇಟ್, ಶನಿವಾರ ಭಾನುವಾರ ರೈತ.
ಹಾ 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 ಹಾ
ಶನಿವಾರ ಭಾನುವಾರ ನಾನು ಯಾವುದು ಫೋನ್ ಎತ್ತಲ್ಲ, ಕಾಲ್ಸ್ ಎತ್ತಲ್ಲ, ಏನೂ ಮಾಡಕ್ ಹೋಗಲ್ಲ.
ಹಾ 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 ನಿಮ್ಮ ಮನೆಯವ್ರದ್ದು ಎಲ್ಲ ಹೇಗಿದೆ?
ನಾನಾಯ್ತು, ನನ್ನ ಟೆರೆಸ್ ಗಾರ್ಡನ್ ಆಯ್ತು, ಇದೇ ಕೆಲಸ ಮಾಡೋದು.
ಮಗಂದು ಮನೆ ಅಲ್ಲ, ಅವ್ರ ಕೆಲಸಗಳನ್ನು ಮಾಡ್ತಾರೆ.
ಮನೆಯವರು ಬಂದು ಹೆಲ್ಪ್ ಮಾಡ್ತಾರೆ. ಹೌದು, ಮಾ ಮನೆಯವ್ರಿಗೆ ಏನಂತಂದ್ರೆ ಭಾನುವಾರ ಮಧ್ಯಾಹ್ನದವರೆಗೆ ನನ್ನ ಜೊತೆಗೆ ಬರ್ತಾರೆ.
ಹಾ
ಬೇರೆ ದಿವಸ ಮನೇಲೇ ಇರ್ತಾರೆ, ಮಗ ಕಾಲೇಜಿಗೆ ಹೋಗ್ತಾನೆ.
ಹಾ ಹಾ ಹಾ
ಬಟ್ ಶನಿವಾರ ಭಾನುವಾರ ನನ್ನ ಜೊತೆಗೆ ಬರ್ತಾರೆ.
ಹಾ
ಭಾನುವಾರ ಮಧ್ಯಾಹ್ನ ದಿವಸ ಮಧ್ಯಾಹ್ನದವರೆಗೂ ಫುಲ್ ಮಾಡಿ ನನ್ನ ಜೊತೆಗೆ ಇರ್ತಾರೆ.
ಅಲ್ಲ, ಹೌದು.
ಹೌದು, ಗಿಡಕ್ಕೆ ಗೊಬ್ಬರ ಹಾಕೋದು, ಕ್ಲೀನ್ ಮಾಡೋದು.
ಹಾ ಹಾ
ಆಮೇಲೆ ಗಿಡಗಳಿಗೆ ಒಂದು ಏನ್ ಗೊತ್ತಾ, ಇವತ್ತು ಗಿಡ ಹಾಕಿದ್ವಿ ಸುಮ್ಮನೆ ಹೋಗ್ಬಿಟ್ಟು ಯಾರ ಹತ್ರಕ್ಕೂ ನೀರ್ ಹಾಕ್ಸಿದ್ವಿ ಅಂದ್ರೆ ಅದು ಅಟ್ಯಾಚ್ಮೆಂಟ್ ಇರಲ್ಲ.
ಹಾ ಹಾ ಅಲ್ಲ,
ನೀವು ದಿನ ಗಿಡವನ್ನು ಮಾತಾಡಿಸ್ಬೇಕು.
ಹಾ
ಗಿಡನ ಒಂದ್ಸತಿ ಮುಟ್ಟಿ, ಗಿಡ ಮುಟ್ಟಿ ಮಾತಾಡಿಸಿ, ಅದಕ್ಕೊಂದು ಮಾತಾಡಿಸಿ ನಮಗೆ ಅದಕ್ಕೊಂದು ನೋಡಿ ಸಂಜೆ ಆಗತ್ತೆ ಅದಕ್ಕೆ.
ಹಾ ಅಲ್ಲ, ಹಾ
ಎಲ್ಲರೂ ಅಂತಾರೆ ಗಿಡಕ್ಕೆ ಮಾತಾಡಕ್ ಬರಲ್ಲ ಅಂತ, ಅದು ಸುಳ್ಳದು.
ಹಾ
ಮಾತಾಡಕ್ ಬರದೇ ಇರ್ಬೋದು, ಬಟ್ ನಾವು ಆಡುವ ಮಾತನ್ನ ಕೇಳ್ಕೊಳತ್ತದು.
ಅಲ್ಲ, ಭಾವನೆಗಳಿದೆ ಅದಕ್ಕೆ ಅಲ್ಲ.
ಭಾವನೆಗಳಿದೆ. ಇಸ್ರೇಲ್ ಅಲ್ಲಿ ಇಸ್ರೇಲ್ ಕೃಷಿ ನಾವು ಈಗ ಅಳವಡಿಸ್ಕೊಂತ ಇದೀವಿ.
ಹಾ ಹಾ
ಇಸ್ರೇಲ್ನಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಈ ಬೆಳೆಗಳಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಮ್ಯೂಸಿಕ್ ಹಾಕ್ತಾರೆ ನೈಟ್ ಅಲ್ಲಿ.
ಹ್ಮ್ ಹಾ ಹಾ ಹಾ
ಒಂದಕ್ಕಿಂತ ನಾಲ್ಕು ಪಟ್ಟು ಬೆಳೆ ಜಾಸ್ತಿ ಬರುತ್ತೆ. ಹಾ, ಅದ್ ಯಾಕೆ ಬರುತ್ತೆ ಹಂಗಿದ್ರೆ?
ಓಹೋ ಅಲ್ಲ, ಇದು ನಿಮ್ಮೂರಿನ ಒಂದು ವಿಶೇಷ ಅಲ್ಲ, ಸೂಜಿ ಮೆಣಸು.
ಮ್ಯೂಸಿಕ್ ಅದಕ್ಕೇನ್ ಕೇಳತ್ತಾ? ಇದು ಸೂಜಿ ಮೆಣಸು, ಸೂಜಿ ಮೆಣಸು.
ನಿಮ್ಮ ಮಲೆನಾಡು ಭಾಗದಲ್ಲಿ ಭಾರಿ ಅಲ್ಲ.
ಹೌದೌದು, ಸೂಜಿ ಮೆಣಸು. ಬಟ್ ಗಾಂಧಾರ ಮೆಣಸು ಅಂತ ಅಂತಾರೆ, ಬಟ್ ಇದು ಗಾಂಧಾರ ಮೆಣಸಲ್ಲ.
ಹಾ ಹಾ ಇದು ಇದು ಅದಕ್ಕಿಂತ ಸಣ್ಣದು,
ಗಾಂಧಾರ ಮೆಣಸು ಬೆಳ್ಳಗ್ ಬರುತ್ತೆ, ಇದು ಅದಕ್ಕಿಂತ ಸಣ್ಣದು ಸೂಜಿ ಮೆಣಸು.
ಭಯಂಕರ ಕಾರಣ.
ಭಯಂಕರ ಖಾರ.
ಹಾ ಹಾ
ನೋಡಿ, ಬೇರೆ ಹಸಿ ಮೆಣಸಿಗೂ ಇದಕ್ಕೂ ವ್ಯತ್ಯಾಸಗಳು ಹೇಳ್ತೀನಿ ಕೇಳಿ.
ಹಾ
ಬೇರೆ ಹಸಿ ಮೆಣಸನ್ನ ನೀವು ನಿಯಮಿತವಾಗಿ ಉಪಯೋಗಿಸಿದ್ರೆ ನಿಮಗೆ ಗ್ಯಾಸ್ಟ್ರಿಕ್, ಅಸಿಡಿಟಿ ಎಲ್ಲದೂ ಬರ್ಬೋದು.
ಹಾ
ಬಟ್ ಈ ಇದನ್ನ ಬಳಸಿದ್ರೆ ಯಾವ ಗ್ಯಾಸ್ಟ್ರಿಕ್ಕು ಬರಲ್ಲ, ಯಾವ ಅಸಿಡಿಟಿನೂ ಬರಲ್ಲ, ನೋ ಸೈಡ್ ಎಫೆಕ್ಟ್.
ಹಾ ಹಾ ಅಲ್ಲ,
ಬೀಜ ತಗೊಂಡ್ರೆ ಆಯ್ತು, ಬೀಜ ತಗೊಂಡು ಹಾಕಿದ್ರೆ ಗಿಡ ಆಗತ್ತೆ.
ಹಾ ಅಲ್ಲ,
ಒಂದು ಬೀಜದಲ್ಲಿ ಹತ್ತು ಸಸಿ ಆಗೋದು. ಅದು ನಮ್ಮಲ್ಲಿ ಮೈಸೂರು ಬದನೆ ಅಂತೀವಿ.
ಮತ್ತೆ ಯಾವ್ದಿದು? ಹಾ ಹಾ
ಇದು ಇದೊಂದು ಜಾತಿಯ ಬದನೆ ಗಿಡ, ಮುಳ್ಳು ಬದನೆ. ಕೆಲವು ಕಡೆ ಮೈಸೂರು ಬದನೆ ಅಂತಾರೆ.
ಕರೆಕ್ಟ್.
ಆ ಒಂದೊಂದ್ ಕಡೆ ಒಂದೊಂದು ಏರಿಯಾದಲ್ಲಿ ಒಂದೊಂದ್ ತರ ಹೇಳ್ತಾರೆ.
ನಮ್ ಕಡೆ ಕುದ ನಮ್ ಕಡೆ ಕುದನೆ ಅಂತ ಹೇಳ್ತಾರೆ.
ಹಂಗಾದ್ರೆ ಎಲ್ಲಾ ಕಡೆಗೆ ಇರುತ್ತದು ಕುದುರೆ ಅಂತಂತಾರೆ, ಕರೆಕ್ಟಾ?
ಹೌದು. ಹಾ
ಇದರದ್ದು ಕಟ್ ಮಾಡಿ
ಹ್ಮ್
ಇದರಲ್ಲಿ ಫ್ರೈ ಮಾಡ್ಬಿಟ್ರೆ ಆಯಿಲ್ ಹಾಕಿ ಅದರದ್ದು ಕಾಳು ಕಡಿ ಹಾಕಿ ಪಲ್ಯ ಮಾಡಿದ್ರೆ ಅದ್ರ ರುಚಿನೇ ಬೇರೆ.
ಹಾ ಹಾ. ಅಲ್ಲ, ಓ ಹೋ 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 ಹೌದು, ಇದು ರಿಮೂವ್ ಮಾಡುತ್ತೆ ಅಲ್ಲ?
ದೇಹದಲ್ಲಿರೋ ನಂಜು ತೆಗೆಯುತ್ತೆ. ಹಾ, ಬದನೆಕಾಯಿ ಅಂದ್ರೆ ನಂಜಲ್ವಾ, ಇದು ನಂಜು ತೆಗೆಯುತ್ತೆ, ಇದು ರಿಮೂವ್ ಮಾಡತ್ತೆ ಇದು. ಹಾ ನೋಡಿ ಎಷ್ಟಾಗಿದೆ ಅದು.
ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ ಇದರಲ್ಲಿ, ಎಲ್ಲದರಲ್ಲಾಗಿದೆ.
ಹಾ, ಎಲ್ಲದರಲ್ಲೂ ಆಗಿದೆ.
ಹಾ, ನಿಮಗೆ ಮನೆಗೆ ಬೇಕಾದ್ರೆ ಸಿಗ್ತದಲ್ಲ ಒಂದು ಬುಡದಲ್ಲಿ.
ನಾವು ಮನೆಗೆ ಬೇಕಾದಷ್ಟು ಸಿಗ್ತದೆ ಅದು. ಹೌದು.
ಆ ಇದೊಂದು ಏನಿದು?
ಇದು ಕಾಮಕಸ್ತೂರಿ.
ಹಾ ಹಾ ನಮ್ಮಲ್ಲಿ ಇದರ ನಮ್ಮಲ್ಲಿ ಒಂದು ಕುರಲ ಹಬ್ಬ ಅಂತ ಇರ್ತದೆ, ಆ ಸಂದರ್ಭದಲ್ಲಿ ಇದನ್ನು ಉಪಯೋಗಿಸ್ತಾರೆ ಹಬ್ಬದ ಸಂದರ್ಭದಲ್ಲಿ.
ಇದನ್ನ ನೋಡಿದ್ರ ಕಾಮಕಸ್ತೂರಿ ಸ್ಮೆಲ್ ನೋಡಿ. ಹೌದು, ಇಲ್ಲಿ ನೋಡಿ. ಹೌದು. ಹಾ, ಇದ್ರ ಬೀಜ ಉಂಟು ಗೊತ್ತಾ?
ಹಾ ಹಾ ಹಾ
ಇದ್ರ ಬೀಜನ ತೆಗೆದು ಇದ್ರಲ್ಲಿ ಬೀಜ ಬರ್ತದೆ
ಹ್ಮ್ ಅದನ್ನೇನ್ ಮಾಡ್ಲಿಕ್ಕೆ ಆಗ್ತದೆ?
ನೋಡಿ. ಏನು ಮಾಡೋದು ಬೇಡ.
ಹ್ಮ್ ಹಾ ಹೌದು.
ಈ ಬೇಸಿಗೆ ಕಾಲದಲ್ಲಿ ಬಾಡಿ ಎಕ್ಸಸ್ ಹೀಟ್ ಆಗತ್ತಲ್ಲ, ಇದನ್ನ ನೀರಿಗೆ ಹಾಕಿ ಅರ್ಧ ಗಂಟೆ ಇಟ್ಟುಬಿಡಿ.
ಹಾ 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 ಅಲ್ಲ,
ಆಮೇಲೆ ಅದಕ್ಕೆ ನೀವು ಬೆಲ್ಲ ಹಾಕೋತೀರೋ ಏನು ಹಾಕೋತೀರೋ.
ಆ ಗಸಗಸೆ ಇದೆಯಲ್ಲ, ಆ ಟೈಪ್ ಆಗುತ್ತೆ ಅದು.
ಹೌದು, ಇದ್ರ ಹಿಂಗೆ ಹಾಕ್ರೆ ಗಿಡನೂ ಊಟ. ಅದು ಬೇರೆದು ಒಂದು ಮಿರಾಕಲ್ ಫ್ರೂಟ್ ಅಂತ.
ಹಾ, ಮಿರಾಕಲ್ ಫ್ರೂಟ್ ಗೊತ್ತಾಯ್ತು ನಂಗೆ.
ಹ್ಮ್, ಸುಮ್ಮನೆ ಮಿರಾಕಲ್ ಫ್ರೂಟ್, ಸಣ್ಣ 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 ಫ್ರೂಟ್ ಆಗತ್ತೆ.
ಇದ್ರದ್ದು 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 ವಿಷಯ ಗೊತ್ತು ನಂಗೆ. ನಾನು ಮೊನ್ನೆ ಒಂದು ಮನೆಗೆ ಹೋಗಿದ್ದೆ, ಒಂದು ತಿನ್ಲಿಕ್ಕೆ ಕೊಟ್ರು ಒಂದು ಫ್ರೂಟ್ನ.
ಹಾ ಹಾ ಹಾ
ಆಮೇಲೆ ಒಂದು ದೊಡ್ಡ ಲಿಂಬೆ ಹುಳಿನೇ ಕಟ್ ಮಾಡಿ ಕೊಟ್ರು.
ಹಾ ಅಲ್ಲ, <laughs> ಅದರದ್ದು ವೈಶಿಷ್ಟ್ಯನೇ ಅದು.
ಲಿಂಬೆ ಹುಳಿ ಆರೆಂಜಿನ ಹಾಗೆ ಆಯ್ತು. ಆಗಿದೆ ಏನಾದ್ರು?
ಆಗಿಲ್ಲ, ಆಗತ್ತೆ, ಸೀಸನ್ ಅಲ್ಲ ಆಕ್ಚುಲಿ ಈಗ.
ಅಲ್ಲ, ಮಿರಾಕಲ್ ಫ್ರೂಟ್ ಅಂದ್ರೆ ಇದನ್ನ ಎಲ್ಲರೂ ತಗೊಂಡೋಗಿ ಇಡಬೇಕು, ಯಾಕಂದ್ರೆ ನಾವು ಆ ಲಿಂಬೆ ಹುಳಿನ ಎಂಜಾಯ್ ಮಾಡ್ಬೋದು.
ಹೌದೌದು ಹೌದೌದು, ಎಲ್ಲ ಪ್ರತಿಯೊಬ್ಬರ ಮನೇಲಿ ಇಡಬೇಕು.
ಇದೊಂದು ಭಾರಿ ಚೆನ್ನಾಗಿ ಆಗಿದೆ ಅಲ್ಲ?
ಆಮೇಲೆ ಗುಲಾಬಿ ಗಿಡ, ಗೊಂಚಲು ಗುಲಾಬಿ,
ಗೊಂಚಲು ಗುಲಾಬಿ. ಹ್ಮ್ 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 ದುಂಡು ಮಲ್ಲಿಗೆ.
ದುಂಡು ಮಲ್ಲಿಗೆ. ಇದು ಏನು ಗೊತ್ತಾಯ್ತಾ ಇದು?
ಇದು ನಮ್ಮ ಜೀರಾ ರೈಸ್ಗೆಲ್ಲ ಹಾಕ್ತಾರಲ್ಲ ಅಲ್ಲ, ಪಲಾವ್.
ಹೌದೌದು, ಪಲಾವ್, ಪಲಾವ್, ಜೀರಾ ರೈಸ್, ಕೇಸರಿ ಬಾತ್.
ಹಾ ಹೌದು, ಸೂಪರ್ ಆಗುತ್ತೆ. ಹೌದು, ನನಗೂ ಗೊತ್ತಿರ್ಲಿಲ್ಲ.
ಹೌದು
ನನಗೆ ಒಂದು ಎರಡು ವರ್ಷ ಹಿಂದೆ ನಮ್ಮ ಮನೆಗೆ ತಗೊಂಬಂದು ಹಾಕಿದೆ.
ಹೌದು.
ಬದನೆ ಎಲ್ಲ ಇದು.
ಬದನೆ ಬದನೆ ಎಲ್ಲ ಕೊಯ್ದು ಆಗೋಗಿದೆ, ಬೆಳೆ ಮುಗ್ದೋಗಿದೆ.
ಓ, ಇದಾಗಿದೆ.
ಅಲ್ಲಿ ಇಟ್ಟಿದ್ದೀನಿ, ಎಲ್ಲ ಬೀಜಕ್ಕೆ ಇಟ್ಟಿದ್ದೀನಿ.
ಹಾ, ಆದ್ರೂ ಇದು ಗಿಡ ಆಗುತ್ತಲ್ಲ, ಕಂಟಿನ್ಯೂ ಆಗತ್ತೆ.
ಹೌದು. ಅಲ್ಲ, ನೀವು ಒಂದ್ಸತಿ ಬದನೆ ಗಿಡವನ್ನು ಹಾಕಿದ್ರೆ ಐದು ವರ್ಷ ಇಡುತ್ತೆ.
ಹಾ ಅಲ್ಲ, ಹಾ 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 ಹಾ
ನೀವು ಕಟ್ ಮಾಡ್ಬೇಕು. ಬೆಳೆ ಬಂತ, ಬೆಳೆ ಬಂದ ತಕ್ಷಣ ಮುಗೀತು ಅಂತಂದ್ರೆ ಕಟ್ ಮಾಡಿ, ಮತ್ತೆ ನೀರ್ ಹಾಕಿ, ಮತ್ತೆ ಬರುತ್ತೆ ಅದು.
ಹಾ ಹಾ ಅಲ್ಲ, ಓಹೋ ಹೋ, ಒಂದ್ಸಲ ಮತ್ತೆ ಗೆಲ್ಲುಗಳು ಬರ್ತದಲ್ಲ.
ಹಾ, ಹೌದು, ಬರುತ್ತೆ. ನಮಗೇನ್ ದಿನನಿತ್ಯದ ಅವಕ್ಕೆ ಏನ್ ಬೇಕು, ನಾವೇನ್ ಮಾರಾಟ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹಾ ಹೌದು.
ಈ ಮನೆ ನಿತ್ಯಕ್ಕೆ ಏನ್ ಬೇಕು ಅದಷ್ಟಕ್ಕೂ ನಾವು ಹಾಕೊಂಡಿದೀವಿ.
ಹಾ ಓಕೆ ಸರ್, ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನೆಕ್ಸ್ಟ್ ನಿಮ್ಮ ಕೈತೋಟದ ಬಗ್ಗೆ ಎರಡನೇ ಎಪಿಸೋಡ್ ಕೂಡ ಬರ್ತದೆ.
ಹಾ, Thank you sir, ನಮಸ್ತೆ.
ಧನ್ಯವಾದಗಳು ಸರ್.